ಸಂಸ್ಕೃತಿ ಉತ್ಸವಕ್ಕೆ ಚಾಲನೆ ಗಂಗಾವತಿ ಕಲ್ಮಠದ ಪರಮ ಪೂಜ್ಯ ಶಿವಯೋಗಿ ವರಣ್ಯ ಲಿಂಗೈಕೆ ಶ್ರೀ ಕೊಟ್ಟೂರೇಶ್ವರ ಮಹಾಶಿವಯೋಗಿಗಳವರ ನೂರ ನಾಲ್ಕನೇ ವರ್ಷದ ಸ್ಮರಣೋತ್ಸವದ ಹಾಗೂ ಆರೂಢ ಜ್ಯೋತಿ ಶ್ರೀ ಸಿದ್ದಾರೂಢ ಸ್ವಾಮಿಗಳು ಹುಬ್ಬಳ್ಳಿಯವರ ಪುರಾಣ ಪ್ರವಚನ ಮತ್ತು ಶರಣ ಸಂಸ್ಕೃತಿ ಸಮಾರಂಭವನ್ನು ಮಂಗಳವಾರದಂದು ಶ್ರೀ ಕೊಟ್ಟೂರೇಶ್ವರ ಪುರಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು ಕಂಪ್ಲಿ ಕಲ್ಮಠದ ಶ್ರೀ ಅಭಿನವ ಪ್ರಭು ಮಹಾಸ್ವಾಮಿಗಳು ಸುಳಿ ಕಲಾ ಬೃಹನ್ಮಠದ ಶ್ರೀ ಪಾದರಕ್ಷಯ್ಯ ಶರಣರು ಅರಳಿಹಳ್ಳಿ ಶ್ರೀ ರೇವಣಸಿದ್ದಯ್ಯ ತಾತನವರು ಹಾಗೂ ಕರ್ನಾಟಕ ಕಲಾ ಶ್ರೀ ಪುರಾಣ ಪ್ರವಚನ ಪ್ರವೀಣ್ ಪಂಡಿತ್ ಶಿವರಾಜ್ ಶಾಸ್ತ್ರಿಗಳು ಹಾಗೂ ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ಸಮಾರಂಭಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಪುರಾಣ ಪ್ರವಚಕರಾದ ಶಿವರಾಜ್ ಶಾಸ್ತ್ರಿಗಳು ಶ್ರೀ ಸಿದ್ದಾರೂಢ ಸ್ವಾಮಿಗಳವರ ಜನನ ಬಾಲ್ಯ ಆಧ್ಯಾತ್ಮಿಕ ಸೇರಿದಂತೆ ಸಾಕ್ಷಾತ್ಕಾರ ಕುರಿತು ಪ್ರವಚನ ನೀಡಿದರು ಸುಳಿಕಲ್ ಪದ್ಮಾಕ್ಷರ ಶರಣರು ಆಶೀರ್ವಚನ ನೀಡಿ ವ್ಯಕ್ತಿಯಲ್ಲಿನ ಕೆಟ್ಟ ದುರಾಲೋಚನೆಗಳು ಅಜ್ಞಾನ ಅಂಧಕಾರ ಅಹಂಕಾರ ಇವುಗಳಿಂದ ದೂರ ಇರುವಲ್ಲಿ ಮಹಾ ಸಾಧಕರ ಜೀವನ ಅವರ ಆಧ್ಯಾತ್ಮಿಕ ದೈವತ್ವ ಸಾಕ್ಷಾತ್ಕಾರ ಸೇರಿದಂತೆ ಗುಣಮಟ್ಟದ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಲು ಪುರಾಣ ಪ್ರವಚನಗಳು ಅತ್ಯಂತ ಸಹಕಾರಿಯಾಗಿವೆ ಎಂದು ತಿಳಿಸಿದರು ಅಪಾರ ಭಕ್ತಾದಿಗಳು ಪುರಾಣ ಪ್ರವಚನದಲ್ಲಿ ಪಾಲ್ಗೊಂಡಿದ್ದರು ನಾವು ಬಹಳ ಸೂಕ್ಷ್ಮವಾಗಿ ಹೋಗಬೇಕಾಗುತ್ತೆ ಇಲ್ಲ ಹಾಗೆ ಆ ನವ ದಂಪತಿಗಳು ಗುರುವಿನ ಆಶ್ರಯದಲ್ಲಿರುವಾಗ ಆ ತಾಯಿಗೆ ಶಿವನ ಅಪ್ಪಣೆಯ ಮೇರೆಗೆ ಹಾಕಿ ಗೊಂಡು ಮಗುವಿಗೆ ಜನನೆಯಾಗ್ತಾ ಇದ್ದಾಳೆ ಅವನಿಗೆ ಸಿದ್ದಪ್ಪ ಅಂತ ನಾಮಕರಣ ಮಾಡತಕ್ಕಂಥದ್ದೆ ನಡೀತದೆ ಹೇಳಿ ಆತನ ಮೊದಲ ಹೆಸರು ಬಾಲ್ಯ ಇನ್ನು ಆತ ವಿಶೇಷವಾಗಿರ್ತಕ್ಕಂಥ ಚರಿತ್ರೆ ಅನ್ನ ನಡೆದು ಬರ್ತದೆ ಸಮಯಕ್ಕೆ ನಾನು ಮಹಾ ಕೊಡ್ತೀನಿ ತಂದೆ ತಾಯಿಗಳು ತಾವು ಕೂಡ ಬಹಳ ದೂರ ಬರ್ತಿರ್ತಾರೆ ನಗರ ಇದುವ ತಾವರಿಗೇರಿಯ ಅಲ್ಲ ತಾವರಿಗೇರಿನ ಬಹಳ ಬಳ್ದ ನಾನೇ ಬಂದಿದ್ದು ಒಂದು ನಲವತ್ತು ವರ್ಷದಿಂದ ಒಂದು ಆಟೋ ಇದ್ದಿದ್ದಿಲ್ಲ ಇವತ್ತು ಅದೇ ಬಹಳ ಪಟ್ಟಣ ಪಂಚಾಯತಿಯಾಗಿ ಬೆಳೆದ್ ಇನ್ನು ಗಂಗಾವತು ಚನ್ನ ತಾತನ ಆಶೀರ್ವಾದದಿಂದ ಇದು ಚೋಟೆ ಬಾಂಬೆ ಇಂಥ ಒಂದು ಸಾಗರ ಧನಸ್ವಾಮಿ ಸಮಾಧಿಯಲ್ಲಿ ಈ ಸಿದ್ಧ ಮೂಡಿ ಬರ್ತಾರಪ್ಪ ಅಂದ್ರೆ ನಿಮ್ಮ ಭಾವ ಹೆಂಗಿರುತ್ತ ಹಂಗ ನಮ್ಮ ಪುರಾಣಗಳ ನಡಿತೇವೋ ಎಲ್ಲರೂ ಕೂಡ ಬರ್ರಿ ಬಂದ ಮೇಲೆ ಮನಸ್ಸು ಕೊಡ್ರಿ ಗುರುವಿಗೆ ಮನವನ್ನ ಲಿಂಗಕ್ಕೆ ಧನವನ್ನ ಜಂಗಮಕ್ಕೆ ಸ್ವಾಮಿಗಳು ಕೊಟ್ಟಿದ್ದ ಅವರ ಪಾದಿಗಳಿಗೆ ಬಡಮಟ್ಟು ಹಾಗೆ ಈ ಕ್ಷೇತ್ರದ ಪೀಠಾಧಿಪತಿಗಳಾಗಿರುವಂಥ ಮನ್ಮಲ್ಯರಂಜನ ಪ್ರಾಣ ಸ್ವರೂಪಿ ಡಾಕ್ಟರ್ ಕೊಟೂರೇಶ್ವರ ಅಪ್ಪಾಜಿಯವರ ಪಾದಾಭಿವೃದ್ಧಿಗಳಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಮತ್ತೋರ್ವರಾಗಿರುವಂಥ ಮಾವಂದಿರಾಗಿರುವಂಥ ಪೂಜ್ಯ ಸರಿ ರೇವಣ ಪಾದ ಪಾದಪದ್ಮಿಗೆ ಸ್ಥಿರವಾಗಿ ಪ್ರತಿ ವರ್ಷವೂ ಸಹಿತ ತಮ್ಮೆಲ್ಲರಿಗೆ ರಸದೌತಣದ ಒಂದು ಜ್ಞಾನವನ್ನು ತಮ್ಮೆಲ್ಲರಿಗೆ ಗುಣಪಡಿಸುತ್ತ ಇರುವಂಥ ಶಿವರಸ್ತಾತನವರೂ ಸಹಿತ ಶರಣದ್ದು ಹಾಗೆ ಗವಾಳಾಗಿರುವಂಥ ಸುರೇಶ್ ಅವರಿಗೂ ಸಹಿತ ದರಿದ್ರನಾಂಗಬಾರ್ದ ಇಂತಹ ಮೊನ್ನೆನ ಪುರಾತ ಶರಣರ ನೆನೆ ನೆನೆದು ದಂಡನಾದಿ ಎಂಬ ಮಾತಿನ ರಂಜಕರಿಗೆ ನೀನೆಪ್ಪೆ ಕೂಡಲ ಚನ್ನ ಸಂಗಮ ದೇವ ಹನ್ನೊಂದು ದಿನಗಳ ಪರ್ಯಂತರವಾಗಿ ಇಲ್ಲಿ ಪ್ರತಿ ವರ್ಷವೂ ಸಹಿತ ಒಬ್ಬೊಬ್ಬ ಶರಣರ ಚರಿತ್ರೆಯನ್ನು ಪೂಜ್ಯ ಶಿವರಾಜ ತಾತನವರು ನಮ್ಮ ನಿಮ್ಮೆಲ್ಲರಿಗೆ ಉಣಿಸುವಂತ ಬಂದಿರುವಂಥದ್ದು ಈ ಪುರಾಣ ಅಂದರೆ ಏನಂದರೆ ನಮ್ಮ ನಿಮ್ಮೆಲ್ಲರ ಆತ್ಮಗಳನ್ನು ಶುದ್ಧಿ ಮಾಡುವಂತೆ ಕೆಲಸ ಮಾಡ್ತಾರೆ ಯಾಕಂದರೆ ಮನೆಯ ಕಸ ಬಿಡುತ್ತದೆ ನಮ್ಮ ತಾಯಂದ್ರಿಗೆ ಅದು ಅನುಭವ ಬರುತ್ತದೆ ಮನೆಯಾಗ ಕಸ ಬೀಳುತ್ತದೆ ಬೆಳಿಗ್ಗೆ ಒಮ್ಮೆ ಕಸ ರಾತ್ರಿ ರಾತ್ರಿಗೊಮ್ಮೆ ಕಸ ಹೊಡಿತೀವಿ ಆದ್ರೆ ಯಾಕಂತ ಯಾಕ ಬಿದ್ದೈತಿ ಕಸ ನಾ ಹೊಡೆದಿನಲ್ಲಂತೇಳಿ ಎಂದು ಯೋಚನೆ ಮಾಡೋದು ಹಂಗ ಈ ಮನಿಗೂ ಸಹಿತ ಅವಾಗ ಅವಾಗ ಕಸ ಬಿಡುತ್ತಿರುತ್ತ ಮನಸ್ಸಿಗೂ ಸಹಿತ ಅವಾಗ ಕಸ ಬಿದ್ದಾಗ ಮತ್ತು ಇದನ್ನು ಸಹಿತ ಸ್ವಚ್ಛ ಮಾಡಬೇಕ್ ಇದು ಸಹಿತ ಸ್ವಚ್ಛ ಆಗಬೇಕಾಗಿತ್ತು ಇದು ಸಹಿತ ಸ್ವಚ್ಛ ಆಗಬೇಕಾಗಿತ್ತಂದ್ರೆ ಎಂಥ ಕಸಬರಿಗಿಂದ ಇದನ್ನು ಸ್ವಚ್ಛ ಮಾಡ್ಕೋಬೇಕಂದ್ರೆ ಇಂಥ ಶರಣ ನುಡಿಮನದಿಂದ ಸ್ವಚ್ಛ ಮಾಡ್ಕೋಬೇಕಾಗಿರಬೇಕ ಹಾಗಾಗಿ ನೋಡಿ ನಮ್ಮ ಗಂಗಾವತಿ ಭಾಗದೊಳಗೆ ಅವರು ಅಪ್ಪಾಜಿಯವರು ಅಪ್ಪಾಜಿ ಅವರು ನಮ್ಮ ಭಾಗದೊಳಗೆ ವಿದ್ಯಾವಂತರಾಗಲಿ ಬುದ್ಧಿಜೀವಿಗಳಾಗಲಿ ಒಳ್ಳೆಯ ಜ್ಞಾನಮಂಟ ಆಗಲಿ ಅಂತೇಳಿ ಇವತ್ತು ಅನೇಕ ಸಂಘ ಸಂಸ್ಥೆಗಳನ್ನು ವಿದ್ಯಾಲಯಗಳನ್ನು ತೆಗೆದಿರುವಂಥದ್ದು ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ ಇವತ್ತು ಎಲ್ಲೆಲ್ಲರೂ ಬಂದಿ ವಿದ್ಯಾಭ್ಯಾಸವನ್ನು ಎಲ್ಲವನ್ನ ನಾವು ನೋಡಲಾಗಿ ನಾವು ಯಾಕಂದ್ರೆ ಕಿತ್ತಲ ಗಿಡ ಮದ್ದಲ್ಲ ಅಂತೇಳಿ ಏನು ಮಾಡಿವಿ ಯಾವುದನ್ನು ಪರಿಗಣನೆ ತೆರಿಗೆ